Lok Sabha ಚುನಾವಣೆ ಗೆಲ್ಲಬೇಕು ಅಂತ ಹೇಳಿ ಕೇಸರಿ ಪಡೆ ಕಸರತ್ತನ್ನು ಮಾಡ್ತಾ ಇದೆ. ತಿಂಗಳ ಅಂತ್ಯಕ್ಕೆ BJP ಅಭ್ಯರ್ಥಿಗಳ ಪಟ್ಟಿಯನ್ನು ಫೈನಲ್ ಮಾಡುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಇದೇ ಜನವರಿ ಎಂಡ್ ವೇಳೆಗೆ ಪಟ್ಟಿ ಫೈನಲ್ ಆಗಿಬಿಡುತ್ತೆ ಅಂತ. ಈ ಪಟ್ಟಿ ಫೈನಲ್ ಆಗೋದು ಅಂದರೆ ಅದು ಮೈತ್ರಿ ಸೀಟುಗಳ ಹಂಚಿಕೆ ಕೂಡ ಫೈನಲ್ ಆಗಿರಲೇಬೇಕು. ಜೆ ಡಿ ಎಸ್ಗೆ ಇವ್ರು ಎಷ್ಟು ಬಿಟ್ಕೊಡ್ತಾರೆ, ಇವ್ರು ಎಷ್ಟು ಇಟ್ಕೊಳ್ತಾರೆ, ಹಳೆ ಮೈಸೂರು ಭಾಗದ ಕತೆ ಏನು, ಕೋಲಾರ ತುಮಕೂರು ಈ ಭಾಗದ ಕಥೆ ಏನಾಗುತ್ತೆ, ಮಂಡ್ಯದ ಕಥೆ ಏನಾಗುತ್ತೆ, ಬೆಂಗಳೂರು ಉತ್ತರದ ಕಥೆ ಏನಾಗುತ್ತೆ, ಬೇಕಾದಷ್ಟು ವಿಷಯಗಳಿದೆ ಇಲ್ಲಿ. ಸೊ ಅಳೆದು ತೂಗಿ ಟಿಕೆಟನ್ನು ಒಂದು ಕಡೆ BJP ಅಧ್ಯಕ್ಷರು ಅಂತಿಮ ಮಾಡ್ತಾ ಇದ್ದಾರೆ. ಮೈತ್ರಿ ಪಕ್ಷಕ್ಕೆ ಎಷ್ಟು ಸೀಟ್ ಬರುತ್ತೆ, ಬಿ ಜೆ ಪಿಯಿಂದ ಟಿಕೆಟ್ ಪಡೆಯುವವರು ಯಾರ್ಯಾರು, ಹೊಸ ಮುಖಗಳೆಷ್ಟು, ಸುಮಾರು ಒಂದು ಡಜನ್ ಹಾಲಿ ಎಂ ಪಿಗಳಿಗೆ ಟಿಕೆಟ್ ಇಲ್ಲ ಅಂತ ಹೇಳ್ತಾ ಇದ್ದಾರಪ್ಪ. ಇದರ ನಡುವೆ ಆ ಒಂದು ಡಜನ್ನು ಹೊಸ ಮುಖ ಯಾವುದು? ಇದರಲ್ಲಿ ಮೊದಲ ಹಂತದಲ್ಲಿ ಐವರು ಹೊಸಬರಿಗೆ ಅವಕಾಶ ಕೊಡ್ತಾರೆ ಅಂತ ಕೂಡ ಮಾಹಿತಿ ಇದೆ. ಎರಡು ದಿನ ನಡೆದಂತಹ ಕ್ಲಸ್ಟರ್ ಸಭೆಯಲ್ಲಿ ಅಭಿಪ್ರಾಯವನ್ನು BY Vijayendra ಸಂಗ್ರಹ ಮಾಡಿದ್ದಾರೆ. ಕ್ಲಸ್ಟರ್ ಸಭೆ ನೋಡಿದ್ರೆ ಅದೇನಾಗಿತ್ತು ಅಂದರೆ, ಕ್ಲಸ್ಟರ್ ಸಭೆಯಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಕೊಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ವಿರೋಧ. ಕನಿಷ್ಠ ಆರು ಜನರ ಬಗ್ಗೆ ಅಂತೂ ಬಹಳ ವಿರೋಧ ಇತ್ತು, ಶೋಭಾ ಕರಂದ್ಲಾಜೆ, ಅನಂತಕುಮಾರ್ ಹೆಗಡೆ ಸೇರಿ. ಇದೀಗ ಎರಡು ದಿನ ಸಭೆಯನ್ನು ಮಾಡಿದ ಮೇಲೆ ಸಾಕಷ್ಟು ಮಾಹಿತಿ ಸಂಗ್ರಹ ಮಾಡಿಕೊಂಡಿದ್ದಾರೆ. ಆಂತರಿಕ ಸರ್ವೆ ಮೇಲೂ ಕೂಡ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡಿದ್ದಾರೆ. ಐವರು ಹೊಸ ಮುಖಗಳಿಗೆ ಸದ್ಯಕ್ಕೆ ಟಿಕೆಟ್ ಕೊಡುವಂತಹ ಸಾಧ್ಯತೆ ಇದೆ. ದೋಸ್ತಿ ಪಕ್ಷಕ್ಕೆ ಮೂರರಿಂದ ನಾಲ್ಕು ಸೀಟನ್ನು ಕೊಡುವ ಚಿಂತನೆ ನಡೆದಿದೆ. ಹಾಲಿ ಎಂ ಪಿಗಳಲ್ಲಿ ಹದಿನೆಂಟರಿಂದ ಇಪ್ಪತ್ತು ಮಂದಿಗೆ ಮತ್ತೆ ಟಿಕೆಟ್ ಕೊಡುವಂಥ ಚಾನ್ಸಸ್ ಇದೆ. ಒಂದು ಡಜನ್ನಿಂದ ಈಗ ಒಂದು ಆರಕ್ಕೆ ಅದು ಇಳಿದಿದೆ, ಅರ್ಧ ಡಜನ್ಗೆ ಇಳೀತು. ಅರ್ಧ ಡಜನ್ ಅವ್ರಿಗೆ ಇಲ್ಲ, ಇದು ಟಿಕೆಟ್ಗಳಿಲ್ಲ ಈ ಸಲ ಅಂತ ದೆಹಲಿ ನಾಯಕರ ಅಭಿಪ್ರಾಯವನ್ನು ಪಡ್ಕೊಂಡು ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗುತ್ತೆ ಅಂತ ಮಾಹಿತಿ ಇದೆ. ಡೀಟೇಲ್ಸ್ ಕೊಡೋಕೆ ಇದೀಗ ರಾಕೇಶ್ ಇದ್ದಾರೆ. ರಾಕೇಶ್, ಸುಮಾರು ಒಂದು ಡಜನ್ ಹೊಸ ಮುಖ ಅಂತ ಹೇಳ್ತಾ ಇದ್ರು. ಈಗ JDS ಕಳೆದ ಬಾರಿ ಗೆದ್ದಿರೋದು ನೋಡಿದ್ರೆ ಬರೀ ಒಂದೇ ಒಂದು ಎಂ ಪಿ ಸೀಟನ್ನು ಅವ್ರು ಗೆದ್ದಿರೋದು, Congress ಕೂಡ ಒಂದೇ ಒಂದು ಎಂ ಪಿ ಸೀಟನ್ನು ಗೆದ್ದಿರೋದು. ಈಗ JDS ಇದೀಗ ಆರಂಭದಲ್ಲಿ ಆರು ಸೀಟ್ಗಳಿಗೇನೋ ಬೇಡಿಕೆ ಇಡ್ತಾ ಇತ್ತು, ಅವ್ರದ್ದೇನಾದರೂ ಮೂರಕ್ಕೋ ನಾಲ್ಕಕ್ಕೋ ಇಳಿದಿದೆಯಾ ಅಥವಾ BJP ಅಷ್ಟೇ ಕೊಡೋಕ್ಕಾಗೋದು ಅಂತ ಹೇಳ್ತಾ ಇದೆ, ಏನು ಕಥೆ ಅಂತ?
ರಮಾಕಾಂತ್, ಮೈತ್ರಿ ಲೆಕ್ಕಾಚಾರ ಆರಂಭವಾದಂತಹ ಬಳಿಕದಲ್ಲಿ BJP ಈ ಬಾರಿ ಚುನಾವಣೆಯಲ್ಲಿ ಲೋಕಸಭೆಗೆ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲಬೇಕು ಅನ್ನುವಂಥ ಲೆಕ್ಕಾಚಾರದ ಮೇಲೆ ಹೊರಟಿದೆ. ಮೈತ್ರಿ ಪಕ್ಷಕ್ಕೂ ಕೂಡ ಇಲ್ಲಿ ಪಾಲನೆ ಕೊಡಬೇಕಾಗಿರೋದ್ರಿಂದ ಅದರ ಪ್ರಮಾಣದಲ್ಲಿ ವ್ಯತ್ಯಾಸ ಆಗ್ಬೋದು ಅನ್ನುವಂಥ ಮಾತಿತ್ತು. ಸೊ ಇವಾಗ ಎರಡು ಮೂರು ದಿನಗಳ ಸಭೆಯ ಬಳಿಕ BJP ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿ ಮುಖಂಡರುಗಳಿಂದ ಮಾಹಿತಿಯನ್ನ ಪಡೆದುಕೊಂಡು ಆಂತರಿಕ ಸಭೆಯ ಮಾಹಿತಿಯನ್ನು ಕೂಡ ನೋಡಿಕೊಂಡು ಈಗ ಟಿಕೆಟ್ ಹಂಚಿಕೆಯನ್ನ ಅಂತಿಮಗೊಳಿಸುವ ಪ್ರಕ್ರಿಯೆಗೆ ಬಂದಿದೆ ಅನ್ನುವಂಥ ಮಾಹಿತಿ ವಿಚಾರ ಸಿಕ್ಕಿದೆ. ಇದರಲ್ಲಿ ದೋಸ್ತಿ ಪಕ್ಷಕ್ಕೆ ಮೂರಿಂದ ನಾಲ್ಕು ಸೀಟನ್ನು ಬಿಟ್ಟುಕೊಡುವುದರ ಬಗ್ಗೆ ಬಹುತೇಕ ಒಪ್ಪಿಗೆ ಪಡೆದುಕೊಳ್ಳಲಾಗಿದೆಯಂತೆ. ಈಗಾಗಲೇ ಮಂಡ್ಯ ಮತ್ತು ಹಾಸನದ ಎರಡು ಟಿಕೆಟ್ಗಳ ವಿಚಾರದಲ್ಲಿ ಸ್ಪಷ್ಟತೆ ಸಿಕ್ಕಿದ್ದು, ಮಂಡ್ಯದಲ್ಲೂ ಕೂಡ JDS ಗೆ ಬಿಟ್ಕೊಡ್ಬೇಕು ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಆದ್ರೆ ಕುಮಾರಸ್ವಾಮಿ ಅವರ ನಿರ್ಧಾರವನ್ನ ನೋಡಿಕೊಂಡು ಮುಂದಿನ ನಡೆಯನ್ನ ಫೈನಲ್ ಮಾಡ್ತೇವೆ ಅನ್ನುವಂಥ ಮಾತನ್ನ BJP ಅವರು ಹೇಳ್ಕೊಂಡಿದ್ದಾರೆ ಅನ್ನೋದು ಆಪ್ತ ಮೂಲಗಳ ಮಾಹಿತಿ. ಉಳಿದಂತೆ ಡಜನ್ಗೂ ಹೆಚ್ಚು ಸಚಿವರಿಗೆ ಈ ಬಾರಿ ಸ್ಪರ್ಧೆಗೆ ಅವಕಾಶ ಇಲ್ಲ ಅನ್ನುವಂಥ ಮಾತು ಕೇಳಿ ಬಂದಿತ್ತು. ಪರ ವಿರೋಧದ ನಡುವೆಯೂ ಸದ್ಯದ ಪರಿಸ್ಥಿತಿಯಲ್ಲಿ ಹಾಲಿಗಳಿಗೆ ಅವಕಾಶ ಕೊಟ್ಟರೆ.
Okay, thank you Rakesh.